ತಾಲೂಕಿನ ಬಿಜಿಪುರ ಗ್ರಾಮದ ಯುವಕರ ಬಳಗ ಸಮಾಜಮುಖಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವ ಸದುದ್ದೇಶದಿಂದ ದಿವಂಗತ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ ಕುಮಾರ್ ರವರ ಹೆಸರಿನಲ್ಲಿ ಫೌಂಡೇಶನ್ ಮಾಡಿಕೊಂಡು ಗ್ರಾಮದಲ್ಲಿ ಹಲವು ಕಾರ್ಯಕ್ರಮಗಳನ್ನು ಮಾಡುತ್ತಾ ಬರುತ್ತಿದ್ದು, ಇತ್ತೀಚೆಗೆ ಗ್ರಾಮದಲ್ಲಿ ಅಕಾಲಿಕ ಮರಣ ಹೊಂದಿದ್ದ ಮಹೇಶ್ ಹಾಗೂ ಶಿವರಾಜ್ ರವರ ಕುಟುಂಬಕ್ಕೆ ಸಹಾಯ ಮಾಡಲು ಫೌಂಡೇಶನ್ನ ಸಾಮಾನ್ಯ ಸಭೆಯಲ್ಲಿ ನಿರ್ಣಯ ಮಾಡಲಾಗಿತ್ತು. ಅದರಂತೆ ಇಂದು ಫೌಂಡೇಶನ್ನ ಸದಸ್ಯರ ತಂಡ ಮೃತರ ಮನೆಗಳ ಹತ್ತಿರ ತೆರಳಿ ಎರಡು ಕುಟುಂಬಗಳಿಗೂ ಧನ ಸಹಾಯ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಗೌರವ ಅಧ್ಯಕ್ಷ ಮೈಕ್ ಕುಮಾರ್, ಅಧ್ಯಕ್ಷ ಶಾಂತಕುಮಾರ್, ಪ್ರಧಾನ ಕಾರ್ಯದರ್ಶಿ ಮಹಾದೇವಸ್ವಾಮಿ, ಖಜಾಂಚಿ ಮನು, ಸಹ ಖಜಾಂಚಿ ಶಿವು, ಸಂಘಟನಾ ಕಾರ್ಯದರ್ಶಿಗಳಾದ ಸಂತೋಷ್, ಪದಾಧಿಕಾರಿಗಳಾದ ಚೇತನ್ ಸೇರಿದಂತೆ ಇತರರು ಹಾಜರಿದ್ದರು.